ರೈತ ಕೃಷಿ ಕಾರ್ಮಿಕರಿಂದ ಪ್ರತಿಭಟನೆ. Independent sangram news ಗೆ ಸ್ವಾಗತ. ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯ ಅಖಿಲ ಭಾರತ ಕರೆಯ ಮೇರೆಗೆ ರೈತರ ಫಲವತ್ತಾದ ಭೂಮಿಯನ್ನು ಕಸಿದುಕೊಳ್ಳುವುದರ ವಿರುದ್ಧ ಧಾರವಾಡದಲ್ಲಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ದೀಪಾ ಧಾರವಾಡ, ಜಿಲ್ಲಾ ಕಾರ್ಯದರ್ಶಿ ಶರಣು ಗೊರ್ನವರ್, ಶಿವಲಿಂಗಪ್ಪ ಉಣ್ಕಲ್, ಕಲ್ಲಪ್ಪ ಬಾಡ್, ಕರಿಯಪ್ಪ ನೇಕಾರ್, ದಿವಾನ್ ಸಾಬ್ ತುಮ್ಕಿ, ರಮೇಜ, ಬಸಪ್ಪ ಕಡ್ಲಿ ಸೇರಿದಂತೆ ಪ್ರತಿಭಟನೆಯಲ್ಲಿ ಮುಂತಾದವರು ಇದ್ದರು.
ಬೇಕೇ ಬೇಕು. ರೈತರ ಫಲವತ್ತಾದ ಭೂಮಿ ಕಸಿದುಕೊಳ್ಳುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ರೈತರ ಭೂಮಿಯನ್ನು ಕಸಿದುಕೊಳ್ಳುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ರೈತರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಕೃಷಿ ಭೂಮಿಯನ್ನು ಕಸಿದುಕೊಳ್ಳುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಫಲವತ್ತಾದ ಭೂಮಿಯನ್ನು ಕಸಿದುಕೊಳ್ಳುತ್ತಿರುವ ಸರ್ಕಾರಗಳಿಗೆ ಹೇಳು ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಜಿಂದಾಬಾದ್ ಎಐಕೆಕೆಎಂಎಸ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕಾರ್ಮಿಕರನ್ನು ಒಕ್ಕಲೆಬ್ಬಿಸುತ್ತಿರುವ ಸರ್ಕಾರಕ್ಕೆ ಹೇಳು ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಇವತ್ತಿನ ದಿನ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ ಅಖಿಲ ಭಾರತ ಮಟ್ಟದಲ್ಲಿ ಪ್ರತಿಭಟನಾ ಕ- ಕರೆ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಇವತ್ತಿನ ದಿನ ಏನು ಗೌರ್ನಮೆಂಟ್ಗಳು ಯಾವುದೇ ಇರ್ಬೋದು, ಅದು ಸರ್ಕಾರ ಇವತ್ತು ಎಲ್ಲಾ ಕಡೆನೂ ಕೂಡ ಎಲ್ಲಾ ರಾಜ್ಯದಲ್ಲೂ ಇಡೀ ದೇಶದಾದ್ಯಂತ ರೈತರ ಫಲವತ್ತಾದ ಭೂಮಿನ ಕಬಳಿಕೆ ಮಾಡ್ಕೊಂತ ಇದ್ದಾರೆ. ಒರಿಸ್ಸಾದಲ್ಲೂ ಕೂಡ ಇವತ್ತು ಜಿಂದಾಲ್ ಕಂಪ್ನಿಗೆ ಭೂಮಿ ಕೊಡ್ಬೇಕು ಅಂತೇಳಿ ಹನ್ನೊಂದು ಸಾವಿರ ಎಕರೆನ ಫಲವತ್ತಾದ ಭೂಮಿನ ಇವತ್ತು ಕಸ್ಕೊಳಕ್ ಹೊರಟಿದೆ. ಅಲ್ಲಿ ಬುಡಕಟ್ಟು ಜನಾಂಗ ಇದ್ದಾರೆ, ಅವರು ಕೃಷಿ ಮೇಲೇನೆ ಅವಲಂಬನೆ ಆಗಿ ಜೀವನ ಮಾಡ್ತಾ ಇರ್ತಕ್ಕಂಥ ರೈತರ ಭೂಮಿನ ಕಸ್ಕೊಂತ ಇರೋದು. ಅಲ್ಲಿ ಹದಿನಾರು ಹಳ್ಳಿ, ಸುಮಾರು ಹದಿನಾರು ಹಳ್ಳಿ ಇವತ್ತು ಸರ್ವನಾಶ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಫಲವತ್ತಾದ ಭೂಮಿನ ರೈತರಿಂದ ಕಸ್ಕೋಬಾರ್ದು. ಇವತ್ತಿನ ಪರಿಸ್ಥಿತಿ ನಾವು ನೋಡ್ತಾ ಇದೀವಿ, ರೈತರ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ. ಇವತ್ತೇನು ಗೌರ್ನಮೆಂಟು ಸಂಪೂರ್ಣವಾಗಿ ಇವತ್ತು ಏನು ಬೆಲೆ ಏರಿಕೆ ಆಗ್ತಾ ಇದೆ, ಒಳಸು ಕೃಷಿ ಒಳಸುರಿವುಗಳ ಬೆಲೆ ಏರಿಕೆ, ಅದರಿಂದಾಗಿ ಇವತ್ತು ರೈತರು ತಮ್ಮ ಜೀವನ ನಡೆಸೋದೇ ಕಷ್ಟ ಆಗಿದೆ. ಇಂಥ ಪರಿಸ್ಥಿತಿನಲ್ಲಿ ಜೀವನಕ್ಕೆ ಆಧಾರವಾಗಿರ್ತಕ್ಕಂಥ ಭೂಮಿನೇ ಕಸ್ಕೊಂಡ್ಬಿಟ್ರು ಅಂತ ಹೇಳಿದ್ರೆ ಅವ್ರ ಜೀವನ ಮಾಡೋದಕ್ ಸಾಧ್ಯನೇ ಇಲ್ಲ. ಆ ಉದ್ದೇಶಕ್ಕೆ ನಾವು ಇದನ್ನ ವಿರೋಧಿಸ್ತಾ ಇದೀವಿ. ಆಮೇಲೆ ಸರ್ಕಾರದ ಒಂದು ನೀತಿ ನಿಯಮದ ಪ್ರಕಾರನೇ ಇವತ್ತು ಫಲವತ್ತಾದ ಭೂಮಿನ ಇವತ್ತು ಫ್ಯಾಕ್ಟ್ರಿಗಳನ್ನ ತೆರಿಲಿಕ್ಕೆ, ಕಾರ್ಖಾನೆಗೆ ಬಳಸ್ತಕ್ಕಂಥದ್ದಿಲ್ಲ. ಆದ್ರೆ ಇವತ್ತು ಗವರ್ನಮೆಂಟ್ ತಾನೇ ರಚಿಸಿರ್ತಕ್ಕಂಥ ನೀತಿ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಫಲವತ್ತಾದ ಭೂಮಿನ ಇವತ್ತು ದೊಡ್ಡ ದೊಡ್ಡ ಕಂಪ್ನಿಗಳಿಗೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಮನೆತನಗಳಿಗೆ ಇವತ್ತು ಭೂಮಿನ ಧಾರೆ ಎರಿತಾ ಇದ್ದಾರೆ. ಇದು ಒಂದು ರಾಜ್ಯಕ್ಕಾಗಿರ್ಲಿ ಒಂದು ಜಿಲ್ಲೆಗೆ ಅಷ್ಟೇ ಅಲ್ದೇನೆ ಇಡೀ ದೇಶದಾದ್ಯಂತ ಈ ತರದ ಒಂದು ಕ್ರಮಗಳನ್ನ ಜರುಗಿಸ್ತಾ ಇದ್ದಾರೆ. ಇದ್ರ ವಿರುದ್ಧ A I K K M S ಬಲಿಷ್ಠವಾದ ಹೋರಾಟ ಒರಿಸ್ಸಾದಲ್ಲೂ ನಡೆಸ್ತಾ ಇದೆ. ಜೊತೆನಲ್ಲಿ ಇವತ್ತು ಆಂಧ್ರ ಪ್ರದೇಶದಲ್ಲೂ ಕೂಡ ಸತ್ಯಸಾಯಿ ಡಿಸ್ಟ್ರಿಕ್ಟ್ ಅಲ್ಲೂ ಕೂಡ ಇವತ್ತು ಇಪ್ಪತ್ತು ಮೂರು ಸಾವಿರ ಎಕರೆಯಷ್ಟು ಭೂಮಿನೂ ಕೂಡ ಇವತ್ತು ಕಸ್ಕೊಳಕ್ ಹೊರಟಿದೆ ಸರ್ಕಾರ. ಇದ್ರ ವಿರುದ್ಧನೂ ಕೂಡ ಅಲ್ಲಿ ರೈತರು ಬಲಿಷ್ಠವಾದ ಹೋರಾಟ ಬೆಳೆಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಎಚ್ಚೆತ್ಕೋಬೇಕು. ಗವರ್ನಮೆಂಟ್ ಇವತ್ತು ಕನಿಷ್ಠವಾಗಿ ಇವತ್ತು ಸರ್ಕಾರ ಫಲವತ್ತಾದ ಭೂಮಿನ ಕೃಷಿ ಮಾಡೋದಕ್ಕೆ ಪ್ರೋತ್ಸಾಹ ಕೊಡ್ಬೇಕಿತ್ತು. ರಾದರ್ ಇವತ್ತು ಉಲ್ಟಾ ಇವತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಮನೆತನಗಳಿಗೆ ಫಲವತ್ತಾದ ಭೂಮಿನ ಧಾರೆ ಎರೆಯಕ್ಕೆ ಏನ್ ಹೊರಟಿದ್ದಾರೆ, ಇದನ್ನ ನಾವು ವಿರುದ್ಧ ವಿರೋಧಿಸ್ತಾ ಇದೀವಿ. ಇನ್ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಬಲಿಷ್ಠವಾದ ಹೋರಾಟನ ಎದುರಿಸ್ಬೇಕಾಗತ್ತೆ ಸರ್ಕಾರ ಅಂತ ಈ ಮೂಲಕ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. Deepa, Dharwad, A I K K M S.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ವತಿಯಿಂದ ಇಡೀ ದೇಶವ್ಯಾಪಿ ಇವತ್ತು ಆಲ್ ಇಂಡಿಯಾ ಪ್ರೊಟೆಸ್ಟ್ ಡೇ, ಅಖಿಲ ಭಾರತ ಪ್ರತಿಭಟನಾ ದಿನಕ್ಕೆ ಕರೆ ಕೊಟ್ಟಿದ್ದೀವಿ. ಯಾಕಂತಂದ್ರೆ ಇವತ್ತು ಇಡೀ ದೇಶದಾದ್ಯಂತ ನೀವು ನೋಡ್ತಾ ಇದ್ರೆ ಕರ್ನಾಟಕದ ತಗೊಳ್ರಿ, ಧಾರವಾಡದ ಎಲ್ಲಾ ಕಡೆ ಕೂಡ ಇವತ್ತು ಸಾವಿರಾರು ಎಕರೆ ಭೂಮಿಯನ್ನ ಇವತ್ತು ಕೈಗಾರಿಕೆ ಪತಿಗಳಿಗೆ ದಾನವಾಗಿ ಕೊಡ್ತಾ ಇದೆ ಸರ್ಕಾರ. ಇವತ್ತು ಒರಿಸ್ಸಾ, ಆಂಧ್ರ ಪ್ರದೇಶ ಅತ್ಯಂತ ಕಡಿಮೆ ಬೆಲೆಗೆ ರೈತರ ಭೂಮಿಯನ್ನ ಕಸಿದುಕೊಳ್ತಾರೆ. ರೈತರು ಕೊಡ್ತಾ ಕೊಡೋಲ್ಲ ಅಂತ ಹೇಳ್ಬಿಟ್ಟು ಎರಡು ಮೂರು ತಿಂಗಳುಗಳಿಂದ ಹೋರಾಟ ಮಾಡ್ತಾ ಇದಾರೆ. ಕೃಷಿ ಭೂಮಿ ನಾವು ಕೊಡೋದಿಲ್ಲ ನಮ್ಮ ಭೂಮಿಯನ್ನು ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಸರ್ಕಾರ ಬಲವಂತವಾಗಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿಬಿಟ್ಟು ಕೃಷಿ ಭೂಮಿನ ಕಸಿದುಕೊಳ್ತಾ ಇದೆ. ಇದ್ರ ಅರ್ಥ ಏನು? ಕೃಷಿ ಭೂಮಿ ಹೋದ್ರೆ ನಾಳೆ ಏನ್ ಸಿಗುತ್ತೆ? ತಿನ್ನಕ್ಕೆ ಏನ್ ತಿಂತೀರಾ? ಇವತ್ತು ಅಕ್ಕಿ ಆಗ್ಲಿ, ಗೋಧಿ ಆಗ್ಲಿ, ಬೆಳೆ ಆಗ್ಲಿ, ಎಲ್ಲಿ ಬೆಳೆಯಕ್ಕೆ, ಯಾವ್ದು ಫ್ಯಾಕ್ಟ್ರಿ ಬೆಳೆಯಕ್ಕೆ ಸಾಧ್ಯ ಇದೆನಾ? ಸಾಧ್ಯ ಇಲ್ವೇ ಇಲ್ಲ. ಇಡೀ ದೇಶದಾದ್ಯಂತ ಕೃಷಿ ಭೂಮಿ ಕಡಿಮೆ ಆಗ್ತಾ ಇದೆ. ಸರ್ಕಾರದ ಎಚ್ಚೆತ್ಕೊಳ್ಬೇಕು. ಕಾರ್ಖಾನೆಗಳ ಹೆಂಗಿದ್ರೆ ಬಂಜರ್ ಭೂಮಿಗಳಲ್ಲಿ ಬರಡು ಭೂಮಿ ಓಪನ್ ಮಾಡ್ಬೇಕು ಹೊರತಾಗಿ ಕೃಷಿ ಭೂಮಿಯಲ್ಲಿ ಅಲ್ಲ. ಸಂವಿಧಾನದಲ್ಲೇ ಇದೆ ರೂಲ್ಸ್, ಕಾಯ್ದೆ ಪ್ರಕಾರನೇ ಕೃಷಿ ಭೂಮಿ ತಗೊಳ್ಬಾರ್ದಂತ ಕೇಸ್ ಇದೆ. ಬೆಳೆ ಬೆಳ್ತಕ್ಕಂಥ ಭೂಮಿಯಲ್ಲಿ ಫ್ಯಾಕ್ಟ್ರಿಗಳನ್ನ ಹಾಕ್ಬಾರ್ದಂತ ಕಾನೂನು ಇದೆ. ಈ ಕಾನೂನುಗಳನ್ನ ಎಲ್ಲ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಬಿಜೆಪಿ ಸರ್ಕಾರ ಇರ್ಬೋದು, ಅದನ್ನು ಉಲ್ಲಂಘನೆ ಮಾಡಿಬಿಟ್ಟು ಇದು ಸಂವಿಧಾನ ಉಳಿಸುತ್ತೆ ದೊಡ್ಡದೇ ಕಾಂಗ್ರೆಸ್ ಮಾತಾಡುತ್ತೆ. ಎಲ್ಲರೂ ಕೂಡ ಇವತ್ತು ಮಾತಾ ಮಾತಾ ಮಾಡ್ತಾ ಇರೋದು ಕಾನೂನು ಉಲ್ಲಂಘನೆ ಮಾಡ್ತಾ ಇದಾರೆ. ಸಂವಿಧಾನ ವಿರೋಧಿಯಾಗಿ ಇವತ್ತು ಕೃಷಿ ಭೂಮಿಯನ್ನು ಕಸಿದುಕೊಳ್ತಾ ಇದಾರೆ. ಇದ್ರ ನಮ್ಮ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಇವತ್ತು ವಿರೋಧಿಸ್ತಾ ಇದೀವಿ. ಈ ಕೂಡಲೇ ಕೃಷಿ ಭೂಮಿಯನ್ನು ಕೈ ಬಿಡ್ಬೇಕಂತೇಳಿ ಒತ್ತಾಯಿಸ್ತಾ ಇದ್ವಿ. ಶರಣ ಗೋರ್ಮರ್, ಎ ಕೆ ಕೆ ಎಂ ಎಸ್ ಜಿಲ್ಲಾ ಕಾರ್ಯದರ್ಶಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.